ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Learn G K with Pari YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಸ್ವಾಮಿ ವಿವೇಕಾನಂದರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸ್ವಾಮಿ ವಿವೇಕಾನಂದರು ಭಾರತೀಯ ಹಿಂದೂ ಸನ್ಯಾಸಿ, ತತ್ವಜ್ಞಾನಿ, ಬರಹಗಾರ ಮತ್ತು ಧಾರ್ಮಿಕ ಶಿಕ್ಷಕ. ರಾಮಕೃಷ್ಣರ ಪ್ರಮುಖ ಶಿಷ್ಯರೂ ಆಗಿದ್ದರು. ಸ್ವಾಮಿ ವಿವೇಕಾನಂದರು ಅಂತರಧರ್ಮದ ತಿಳುವಳಿಕೆಯನ್ನು ಉತ್ತೇಜಿಸಲು ಮತ್ತು ಹಿಂದೂ ಧರ್ಮವನ್ನು ಮಹತ್ವದ ಅಂತಾರಾಷ್ಟ್ರೀಯ ಧರ್ಮದ ಸ್ಥಾನಕ್ಕೆ ಏರಿಸಿದ ಕೀರ್ತಿಗೆ ಪಾತ್ರರಾಗಿದ್ದಾರೆ. ಪಾಶ್ಚಿಮಾತ್ಯ ಜಗತ್ತಿಗೆ ವೇದಾಂತ ಮತ್ತು ಯೋಗವನ್ನು ಪರಿಚಯಿಸುವಲ್ಲಿ ಸ್ವಾಮಿ ವಿವೇಕಾನಂದರು ಪ್ರಮುಖ ಪಾತ್ರ ವಹಿಸಿದ್ದರು. ಸ್ವಾಮಿ ವಿವೇಕಾನಂದರು ಹೈಕೋರ್ಟ್ನಲ್ಲಿ ವಕೀಲರಾಗಿ ಕೆಲಸ ಮಾಡುತ್ತಿದ್ದ ವಿಶ್ವನಾಥ ದತ್ತ ಮತ್ತು ನಿಷ್ಠಾವಂತ ಗೃಹಿಣಿ ಭುವನೇಶ್ವರಿ ದೇವಿ ದಂಪತಿಗಳಿಗೆ ಜನವರಿ ಹನ್ನೆರಡು ಸಾವಿರದ ಎಂಟುನೂರ ಅರವತ್ತ್ಮೂರರಂದು ಕೋಲ್ಕತ್ತಾದಲ್ಲಿ ಜನಿಸಿದರು. ಸ್ವಾಮಿ ವಿವೇಕಾನಂದರವರನ್ನು ಬಾಲ್ಯದಲ್ಲಿ ನರೇಂದ್ರನಾಥ ಎಂಬ ಹೆಸರಿನಿಂದ ಕರೆಯುತ್ತಿದ್ದರು. ನರೇಂದ್ರರ ತಂದೆ ಪ್ರಗತಿಪರ ತಾರ್ಕಿಕ ದೃಷ್ಟಿಕೋನವನ್ನು ಹೊಂದಿದವರಾಗಿದ್ದರು ಮತ್ತು ಅವರ ತಾಯಿ ಧರ್ಮನಿಷ್ಠ ಮನೋಧರ್ಮವನ್ನು ಹೊಂದಿದ್ದರು. ಇವೆರಡೂ ಅವರ ಆಲೋಚನಾ ವಿಧಾನ ಮತ್ತು ವ್ಯಕ್ತಿತ್ವದ ಮೇಲೆ ಪ್ರಭಾವ ಬೀರಿದವು. ನರೇಂದ್ರರು ಚಿಕ್ಕಂದಿನಿಂದಲೂ ಆಧ್ಯಾತ್ಮದಲ್ಲಿ ಆಸಕ್ತಿ ಹೊಂದಿದ್ದರು ಮತ್ತು ಶಿವ, ರಾಮ, ಸೀತೆ ಮತ್ತು ಮಹಾವೀರ ಹನುಮಾನ್ ಮುಂತಾದ ದೇವರುಗಳ ಚಿತ್ರಗಳ ಮುಂದೆ ಧ್ಯಾನ ಮಾಡುತ್ತಿದ್ದರು. ಸ್ವಾಮಿ ವಿವೇಕಾನಂದರು ಅಲೆದಾಡುವ ಸನ್ಯಾಸಿಗಳು ಮತ್ತು ತಪಸ್ವಿಗಳಿಂದ ಪುಳಕಿತರಾಗಿದ್ದರು. ಚಿಕ್ಕ ಮಗುವಾಗಿದ್ದಾಗ ನರೇಂದ್ರರು ಹಠಮಾರಿ ಮತ್ತು ತುಂಟನಾಗಿದ್ದರು. ನರೇಂದ್ರರು ತಮ್ಮ ಎಂಟನೆಯ ವಯಸ್ಸಿನಲ್ಲಿ ಈಶ್ವರಚಂದ್ರ ವಿದ್ಯಾಸಾಗರ್ ಅವರ ಮೆಟ್ರೋಪಾಲಿಟನ್ ಸಂಸ್ಥೆಗೆ ಸೇರಿದರು. ಸಾವಿರದ ಎಂಟುನೂರ ಎಪ್ಪತ್ತೇಳರವರೆಗೂ ತಮ್ಮ ಶಿಕ್ಷಣವನ್ನು ಅಲ್ಲಿಯೇ ಮಾಡಿದರು. ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತರಲ್ಲಿ ಪ್ರೆಸಿಡೆನ್ಸಿ ಕಾಲೇಜ್ ಪ್ರವೇಶ ಪರೀಕ್ಷೆಯಲ್ಲಿ ಪ್ರಥಮ ವಿಭಾಗದ ಅಂಕಗಳನ್ನು ಗಳಿಸಿದ ಏಕೈಕ ವಿದ್ಯಾರ್ಥಿಯಾಗಿದ್ದರು. ನಂತರ ಜನರಲ್ ಅಸೆಂಬ್ಲಿ ಸಂಸ್ಥೆಯಲ್ಲಿ ನರೇಂದ್ರರು ಪಾಶ್ಚಾತ್ಯ ತರ್ಕಶಾಸ್ತ್ರ, ಪಾಶ್ಚಾತ್ಯ ತತ್ವಶಾಸ್ತ್ರ ಮತ್ತು ಯುರೋಪಿಯನ್ ಇತಿಹಾಸವನ್ನು ಅಧ್ಯಯನ ಮಾಡಿದರು. ನಂತರ ಇವರು ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಲಲಿತಕಲೆ ಪರೀಕ್ಷೆಯಲ್ಲಿ ಉತ್ತೀರ್ಣರಾದರು ಮತ್ತು ಸಾವಿರದ ಎಂಟುನೂರ ಎಂಬತ್ನಾಲ್ಕರಲ್ಲಿ ಬ್ಯಾಚುಲರ್ ಆಫ್ ಆರ್ಟ್ಸ್ ಪದವಿಯನ್ನು ಪಡೆದರು. ಹರ್ಬರ್ಟ್ ಸ್ಪೆನ್ಸರ್ ಅವರ ವಿಕಾಸದ ಸಿದ್ಧಾಂತವು ವಿವೇಕಾನಂದರವರನ್ನು ಆಕರ್ಷಿಸಿತು ಮತ್ತು ಸಾವಿರದ ಎಂಟುನೂರ ಅರವತ್ತೊಂದರಲ್ಲಿ ಪತ್ರ ವ್ಯವಹಾರದ ಮೂಲಕ ಅವರು ತಮ್ಮ ಪುಸ್ತಕ ಶಿಕ್ಷಣವನ್ನು ಬಂಗಾಳಿ ಭಾಷೆಗೆ ಅನುವಾದಿಸಿದರು. ಸ್ವಾಮಿ ವಿವೇಕಾನಂದರು ಪಾಶ್ಚಾತ್ಯ ತತ್ವಜ್ಞಾನಿಗಳ ಜೊತೆಗೆ ಬಂಗಾಳಿ ಸಾಹಿತ್ಯ ಮತ್ತು ಸಂಸ್ಕೃತ ಗ್ರಂಥಗಳನ್ನು ಅಧ್ಯಯನ ಮಾಡಿದರು.
ನರೇಂದ್ರರು ರಾಮಕೃಷ್ಣ ಪರಮಹಂಸರ ಪರಮ ಶಿಷ್ಯರಾಗಿದ್ದರು. ಹದಿನಾರು ಆಗಸ್ಟ್ ಸಾವಿರದ ಎಂಟುನೂರ ಎಂಬತ್ತಾರರಂದು ಶ್ರೀರಾಮಕೃಷ್ಣರು ತಮ್ಮ ಪಾರ್ಥಿವ ಶರೀರವನ್ನು ತ್ಯಜಿಸಿದರು. ರಾಮಕೃಷ್ಣರ ಮರಣದ ನಂತರ ನರೇಂದ್ರನಾಥ್ ಸೇರಿದಂತೆ ಅವರ ಹದಿನೈದು ಮಂದಿ ಶಿಷ್ಯರು ಉತ್ತರ ಕಲ್ಕತ್ತಾದ ಬಾರಾನಗರದಲ್ಲಿ ಒಟ್ಟಿಗೆ ವಾಸಿಸಲು ಆರಂಭಿಸಿದರು ಮತ್ತು ಬಾರಾನಗರವನ್ನು ರಾಮಕೃಷ್ಣ ಮಠವಾಗಿ ಪರಿವರ್ತಿಸಿದರು. ಸಾವಿರದ ಎಂಟುನೂರ ಎಂಬತ್ತೇಳರಲ್ಲಿ ಎಲ್ಲ ಶಿಷ್ಯರು ಸನ್ಯಾಸದ ಪ್ರತಿಜ್ಞೆಯನ್ನು ತೆಗೆದುಕೊಂಡರು ಮತ್ತು ನರೇಂದ್ರನಾಥ್ರವರು ಸ್ವಾಮಿ ವಿವೇಕಾನಂದರಾಗಿ ಹೊರಹೊಮ್ಮಿದರು. ಪ್ರತಿದಿನ ವಿವೇಕಾನಂದರು ಮತ್ತು ಅವರ ಅನುಯಾಯಿಗಳು ಧಾರ್ಮಿಕ ಉಪವಾಸ ಮತ್ತು ಧ್ಯಾನದಲ್ಲಿ ಹಲವು ಗಂಟೆಗಳ ಕಾಲ ಕಳೆಯುತ್ತಿದ್ದರು. ಜುಲೈ ನಾಲ್ಕು ಸಾವಿರದ ಒಂಬೈನೂರ ಎರಡರಂದು ಸ್ವಾಮಿ ವಿವೇಕಾನಂದರು ಬೇಗನೆ ಎದ್ದು ಬೇಲೂರು ಮಠಕ್ಕೆ ಪ್ರಯಾಣಿಸಿದರು ಮತ್ತು ಮೂರು ಗಂಟೆಗಳ ಕಾಲ ಧ್ಯಾನದಲ್ಲಿ ತೊಡಗಿದರು. ನಂತರ ಸಂಜೆ ಏಳು ಗಂಟೆಗೆ ತನಗೆ ಯಾರೂ ತೊಂದರೆ ಕೊಡಬೇಡಿ ಎಂದು ಕೋಣೆಗೆ ಹೋಗಿ ಧ್ಯಾನದಲ್ಲಿ ಮಗ್ನರಾಗಿದ್ದರು. ಧ್ಯಾನದಲ್ಲಿರುವಾಗಲೇ ರಾತ್ರಿ ಒಂಬತ್ತು ಇಪ್ಪತ್ತಕ್ಕೆ ನಿಧನರಾದರು. ಸ್ವಾಮಿ ವಿವೇಕಾನಂದರ ಭವಿಷ್ಯದಂತೆ ಅವರು ನಲವತ್ತು ವರ್ಷಗಳ ಕಾಲ ಬದುಕುವುದಿಲ್ಲ ಎಂಬ ಭವಿಷ್ಯ ನಿಜವಾಯಿತು. ನಂತರ ಇವರ ಅನುಯಾಯಿಗಳು ಬೇಲೂರಿನ ಗಂಗಾ ನದಿಯ ದಡದಲ್ಲಿ ಶ್ರೀಗಂಧದ ಚಿತಾಭಸ್ಮದೊಂದಿಗೆ ಸಮಾಧಿ ಮಾಡಲಾಯಿತು.